2012 ಮತ್ತು 2018ರಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನಾನು ಚುನಾವಣೆಯನ್ನು ಸ್ಪರ್ಧೆ ಮಾಡಿದಂಥವನು. ಈ ಬಾರಿ ಕಳೆದ 10 ತಿಂಗಳಿನಿಂದ ಈ ಒಂದು ಚುನಾವಣೆಯ ತಯಾರಿಯನ್ನು ಮಾನ್ಯ KPCC ಅಧ್ಯಕ್ಷರ ನಿರ್ದೇಶನದಂತೆ 6 ಜಿಲ್ಲೆಗಳಲ್ಲಿ ಓಡಾಡಿ ನಾನು ತಯಾರಿಯನ್ನು ಮಾಡಿಕೊಂಡಿದ್ದೆ. ಆದರೆ ಕೊನೆ ಗಳಿಗೆಯಲ್ಲಿ ನನಗೆ ಟಿಕೆಟನ್ನು ನೀಡಿಲ್ಲ. ಆ ಕಾರಣದಿಂದ ನಾನು ಬೇಸತ್ತು ಪಕ್ಷದ ಕಾರ್ಯಕರ್ತರ ಮತ್ತು ಮತದಾರರ ಒಂದು ಒತ್ತಾಸೆಗೆ ನಾನು ಇವತ್ತು ಪಕ್ಷೇತರ ಅಭ್ಯರ್ಥಿಯಾಗಿ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಜೂನ್ 3ನೇ ತಾರೀಕು ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ಅತ್ಯಂತ ದೊಡ್ಡ ಕ್ಷೇತ್ರವನ್ನು ಹೊಂದಿರತಕ್ಕಂಥ ಕ್ಷೇತ್ರ ಇದು. ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ, ಚನ್ನಗಿರಿ, ನ್ಯಾಮತಿ 3 ತಾಲೂಕುಗಳು, ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕೊಡಗು ಜಿಲ್ಲೆಗಳ ವ್ಯಾಪ್ತಿಯನ್ನು ಹೊಂದಿರತಕ್ಕಂಥದ್ದು. ಸುಮಾರು 84,000 ಮತಗಳನ್ನು ಈ ಕ್ಷೇತ್ರದಾದ್ಯಂತ ಈ ಬಾರಿ ನೋಂದಾವಣಿಯಾಗಿದೆ. ಫಸ್ಟ್ ಫೇಸಲ್ಲಿ ಸುಮಾರು 74,000ದಷ್ಟು ನೋಂದಾವಣಿಯಾಗಿತ್ತು. ಈಗ ಸುಮಾರು 10,400 ಚಿಲ್ಲರೆ ಮತಗಳು ಸೆಕೆಂಡ್ ಅಡಿಷನಲ್ ಲಿಸ್ಟಲ್ಲಿ ಆಗಿರ್ತಕ್ಕಂಥದ್ದು. ಉಡುಪಿ ಜಿಲ್ಲೆಯ ಎಲ್ಲ ಮತದಾರ ಬಂಧುಗಳಲ್ಲಿ ನಾನು ಮನವಿಯನ್ನು ಮಾಡ್ತಿದ್ದೇನೆ. ಈ ಕ್ಷೇತ್ರದಲ್ಲಿ ಒಳ್ಳೆಯ ಕನಸನ್ನು ಇಟ್ಕೊಂಡು ಈ ಚುನಾವಣೆಯನ್ನು ಕಳೆದ 12 ವರ್ಷಗಳಿಂದ ನಾನು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮತ್ತು ಆಸಕ್ತಿಯನ್ನು ಹೊಂದಿದ್ದೇನೆ. ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲಿ ಈ ಹಿಂದೆ ಯಾರೂ ಕೂಡ ಸ್ಪರ್ಧೆ ಮಾಡಿದಂಥವರು ಡೆಪಾಸಿಟ್ ಕೂಡ ಉಳಿಸ್ಕೊಂಡಿರಲಿಲ್ಲ, ಡೆಪಾಸಿಟ್ ಕೂಡ ಕಳ್ಕೊಂಡಿದ್ರು. ಅಂಥ ಸಂದರ್ಭದಲ್ಲಿ ಈ ಕ್ಷೇತ್ರವನ್ನು ನಾನು ಆಯ್ಕೆ ಮಾಡಿಕೊಂಡು 2012ರಲ್ಲಿ ಅಂದಿನ ಸಭಾಪತಿಗಳಾಗಿದ್ದಂತಹ ಸನ್ಮಾನ್ಯ ಟಿ.ಎಸ್. ಶಂಕರಮೂರ್ತಿಯವರೆದುರು ಕೇವಲ 918 ಮತಗಳ ಅಂತರದಲ್ಲಿ ಸೋಲನ್ನು ಉಂಡಂಥವ್ರು. 2018ರಲ್ಲಿ ಅದನ್ನು ಮನಗಂಡು ಅಂದಿನ KPCC ಅಧ್ಯಕ್ಷರು ಎರಡು ಸಂದರ್ಭದಲ್ಲಿ ಇದ್ದಂಥವರು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ನನಗೆ ಮತ್ತೊಂದು ಅವಕಾಶವನ್ನು ನೀಡ್ತಾರೆ. ಆ ಸಂದರ್ಭದಲ್ಲಿ ವಿಧಾನಸಭೆಯ ಚುನಾವಣೆ ಮತ್ತು ವಿಧಾನ ಪರಿಷತ್ತಿನ ಚುನಾವಣೆ ಕೇವಲ ಒಂದು 20-25 ದಿನಗಳ ಅಂತರದಲ್ಲಿ ಬರುತ್ತೆ. ಆ ಸಂದರ್ಭದಲ್ಲಿ ಈ ವ್ಯಾಪ್ತಿನಲ್ಲಿ 27 ವಿಧಾನಸಭಾ ಕ್ಷೇತ್ರ ಕಷ್ಟಕಾಲದಲ್ಲಿ ಆ ಪಕ್ಷವನ್ನು ಸಂಘಟನೆ ಮಾಡಿ, ಈ ಕ್ಷೇತ್ರವನ್ನು ಸಂಘಟನೆ ಮಾಡಿ ಚುನಾವಣೆ ಮಾಡಿದಂತಹ ನನಗೆ ಪಕ್ಷ ತಿರಸ್ಕಾರ ಮಾಡಿ ಬೇರೆ ಪಕ್ಷದಿಂದ ಬಂದಂಥ ವ್ಯಕ್ತಿಗೆ ಅವಕಾಶವನ್ನು ಕೊಟ್ಟಿರೋದರ ವಿರುದ್ಧ ನಾನಿವತ್ತು ಈ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ.
ನನ್ನ ಒಂದು ಕನಸು ಏನಂತಂದರೆ, ಈ ಪದವೀಧರರ ಕ್ಷೇತ್ರದಿಂದ ಆಯ್ಕೆಯಾದಂಥ ಯಾವುದೇ ವ್ಯಕ್ತಿಗಳು ಅವರ ಅನುದಾನವನ್ನು ಬಹುಶಃ ಯಾವುದೋ ಕಟ್ಟಡ ಕಾಮಗಾರಿಗಳಿಗೋ, ರಸ್ತೆಗೋ, ಚರಂಡಿಗಳಿಗೋ ಈ ಥರದಕ್ಕೆ ಉಪಯೋಗಕ್ಕಿಂತ ಈ ಪದವೀಧರರ ಕ್ಷೇತ್ರವನ್ನು ಯಾರು ಪ್ರತಿನಿಧಿಸ್ತಾರೆ, ಆ ಪ್ರತಿನಿಧಿಸ್ತಕ್ಕಂಥ ಒಂದು ಇಲ್ಲಿಯ ಕ್ಷೇತ್ರದ ಜನರನ್ನು ನನ್ನನ್ನು ಆಯ್ಕೆ ಮಾಡಿದರೆ ಪ್ರತಿ ಜಿಲ್ಲೆಯಲ್ಲಿ ಒಂದು ಪದವೀಧರರ ಭವನವನ್ನು ನಿರ್ಮಾಣ ಮಾಡಿ ಯಾರು ನಿರುದ್ಯೋಗಿ ಪದವೀಧರರಿದ್ದಾರೆ ಅಂಥವರಿಗೆ ಆ ಭವನದಲ್ಲಿ ತಮ್ಮ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಬೇಕಾದಂಥ ತಯಾರಿಯನ್ನು, ಅದು ಕೋಚಿಂಗ್ ಕ್ಲಾಸಸ್ ಇರ್ಬೋದು ಅಥವಾ ಅವರು ಅಪ್ಲೈ ಮಾಡಲಿಕ್ಕೆ ಕಂಪ್ಯೂಟರ್ ಸಿಸ್ಟಮ್ಸ್ಗಳನ್ನು ಹಾಕಿ ಆನ್ಲೈನ್ ಅಪ್ಲೈ ಮಾಡಲಿಕ್ಕೆ ಫ್ರೀ ಆಫ್ ಕಾಸ್ಟ್ನಲ್ಲಿ ಸರ್ವಿಸ್ ಕೊಡುವಂಥದ್ದು ಇರ್ಬೋದು. ಈ ಥರದ ಯೋಜನೆಗಳನ್ನು ಮಾಡಬೇಕು ಅಂತಕ್ಕಂಥ ಆಲೋಚನೆಯನ್ನು ಇಟ್ಟುಕೊಂಡು ನಾನು ಈ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಉಡುಪಿ ಜಿಲ್ಲೆಯ ಎಲ್ಲ ಮತದಾರ ಬಂಧುಗಳಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ, SP Dinesh ಅನ್ನೋ ಹೆಸರಿನ ಮುಂದೆ 1 ಎಂದು ಬರೆಯೋದ್ರ ಮೂಲಕ ನನ್ನನ್ನು ವಿಧಾನ ಪರಿಷತ್ನ ಸದಸ್ಯನನ್ನಾಗಿ ಆಯ್ಕೆ ಮಾಡಬೇಕು ಅನ್ನತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಕಳೆದ ಬಾರಿ ಸುಮಾರು 3999 ಮತಗಳು ಇನ್ವ್ಯಾಲಿಡ್ ಆಯಿತು. ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ, ಟೀಚರ್ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಕೂಡ ಇನ್ವ್ಯಾಲಿಡ್ ವೋಟರ್ಸು ತುಂಬ ಜನ ಆಗ್ತಾರೆ. ನಾನು ಅದಕ್ಕಾಗಿ ವಿನಂತಿಯನ್ನು ಮಾಡ್ತೇನೆ. ನಾನು ಈಗಾಗಲೇ 4 ಬಾರಿ ಪತ್ರಗಳನ್ನು ನನ್ನ ಮತದಾರರಿಗೆ ಕಳಿಸ್ಕೊಟ್ಟಿದ್ದೇನೆ. ಪ್ರತಿಯೊಬ್ಬ ಮತದಾರರಿಗೆ ನನ್ನ ವೋಟರ್ ಐಡಿಯನ್ನು, ಅವರ ವಾರ್ಡ್ ನಂಬರ್, ಸೀರಿಯಲ್ ನಂಬರ್ ಇರ್ತಕ್ಕಂಥ ವೋಟರ್ ಐಡಿಯನ್ನು ಕೂಡ ಪ್ರಿಂಟ್ ಮಾಡಿಸಿ ಪ್ರತಿಯೊಬ್ಬ ಮತದಾರರಿಗೆ ಕಳಿಸ್ಕೊಟ್ಟಿದ್ದೇನೆ. ಯಾವ ರೀತಿ ಮತದಾನವನ್ನು ಮಾಡಬೇಕು ಅನ್ನತಕ್ಕಂಥದ್ದನ್ನು ನನ್ನ ಎಲ್ಲ ಮನವಿಗಳಲ್ಲಿ ತಿಳಿಸಿದ್ದೇನೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಮತ, ನೀವು ಹಾಕ್ತಕ್ಕಂಥ ಮತ ವ್ಯರ್ಥವಾಗದೇ ಇರೋ ರೀತಿಯಲ್ಲಿ, ಅದು ಅದರ ಮೌಲ್ಯ ಹೆಚ್ಚಾಗೋ ರೀತಿಯಲ್ಲಿ ತಾವು ಮತದಾನದಲ್ಲಿ ಪಾಲ್ಗೊಳ್ಳಬೇಕು ಮತ್ತು ನನ್ನನ್ನು ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡೋದಕ್ಕೆ ಈ ಒಂದು ಉಡುಪಿ ಜಿಲ್ಲೆಯ ಎಲ್ಲ ಪದವೀಧರರು ನನಗೆ ಸಹಕರಿಸಬೇಕು ಅನ್ನತಕ್ಕಂಥ ಮನವಿಯನ್ನು ಈ ಒಂದು ಪತ್ರಿಕಾ ಮಾಧ್ಯಮದವರ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ. ಪಕ್ಷದ ನಾಯಕರುಗಳೆಲ್ಲರೂ ಕೂಡ ಬಹಳಷ್ಟು ಜನ ನನಗೆ ಬೆಂಬಲವನ್ನು ನೀಡಿದರು. ವಿಶೇಷವಾಗಿ ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿರ್ಬೋದು, ಸ್ಪರ್ಧೆ ಮಾಡಿ ಸೋತಂಥ ವ್ಯಕ್ತಿಗಳು, I mean candidates ಇರ್ಬೋದು, ಎಕ್ಸ್ ಮಿನಿಸ್ಟರ್ಸು, ಎಕ್ಸ್ MLAಗಳು, ಈ ಎರಡೂ ಜಿಲ್ಲೆಗಳಲ್ಲಿ ನನ್ನ ಪರವಾಗಿ ತಮ್ಮ ಧ್ವನಿಯನ್ನು ಎತ್ತಿದ್ರು. ಆದರೆ ಇತ್ತೀಚೆಗಷ್ಟೇ ಕೆಲವು ತಿಂಗಳ ಹಿಂದೆ ಪಕ್ಷಕ್ಕೆ ಸೇರಿದಂಥ ವ್ಯಕ್ತಿ, ಅದು ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ JDS ಹೋಗಿ ವಿಧಾನಸಭಾ ಚುನಾವಣೆಯಲ್ಲಿ ಶಿವಮೊಗ್ಗ ನಗರದಲ್ಲಿ ಸ್ಪರ್ಧೆ ಮಾಡಿ ಡೆಪಾಸಿಟನ್ನು ಕಳ್ಕೊಂಡಂಥವ್ರು, ಕೇವಲ 8,000 ಮತಗಳನ್ನು ತೆಗೆದುಕೊಂಡಂಥ ವ್ಯಕ್ತಿಗೆ ಇವತ್ತು ಮತ್ತೆ ಕರೆದುಕೊಂಡು ಬಂದು ಸ್ಪರ್ಧೆಗೆ ಅವಕಾಶವನ್ನು ಮಾಡಿರ್ತಕ್ಕಂಥದ್ದು ಇಡೀ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಕೂಡ ಒಂದು ರೀತಿ ನುಂಗಲಾರದ ತುತ್ತಾಗಿದೆ. ಅನಿವಾರ್ಯ ಪ್ರಸಂಗದಲ್ಲಿ ಅವರ ಒಂದು ಪಾಂಪ್ಲೇಟನ್ನು ನಮ್ಮ ಕಾರ್ಯಕರ್ತರು ಹಿಡಿಯುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಹಾಗಾಗಿ ನನಗೆ ಬಹಳಷ್ಟು ಜನ ನಮ್ಮ ಪದವೀಧರರು, ನಾನು ಕಳೆದ ಜನವರಿ ತಿಂಗಳಲ್ಲಿ ಡಿಸೆಂಬರ್ 31ರ ವೇಳೆಗೆ ಪ್ರತಿಯೊಬ್ಬರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನು ಕಳಿಸೋದ್ರ ಜೊತೆಗೆ ನಾನು ಒಂದು ರಿಪ್ಲೈ ಕಾರ್ಡನ್ನು ಕಳಿಸ್ಕೊಟ್ಟಿದ್ದೆ. ಸುಮಾರು 74,000 ಮತದಾರರಿಗೆ, ಬಹುಶಃ 16,000 ಮತದಾರರು, ಪದವೀಧರ ಕ್ಷೇತ್ರದ ಮತದಾರರು ನನಗೆ ರಿಪ್ಲೈಯನ್ನು ಬರೆದಿದ್ದಾರೆ, ನೀವು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ, ನಾವು ನಿಮ್ಮ ಬೆಂಬಲಕ್ಕೆ ನಿಲ್ತೇವೆ ಅಂತ. ಬಹುಶಃ ಆ ಮತದಾರರ ಒತ್ತಾಸೆಗೆ ನಾನಿವತ್ತು ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಇವತ್ತು ಎರಡು ರಾಜಕೀಯ ಪಕ್ಷಗಳು, ಒಂದು ರಾಷ್ಟ್ರೀಯ ಎರಡು ರಾಜಕೀಯ ಪಕ್ಷಗಳ ಎದುರು ಪಕ್ಷೇತರರಾಗಿ ನಿಲ್ಲಬೇಕು ಅಂತಂದರೆ ಅದು ಅಂಥ ಸುಲಭದ ಮಾತಲ್ಲ. ಆದರೂ ಕೂಡ ಆ ಧೈರ್ಯವನ್ನು ಮತ್ತು ಆ ಶಕ್ತಿಯನ್ನು ನನಗೆ ತುಂಬಿರ್ತಕ್ಕಂಥದ್ದು ಯಾರಂದರೆ ಅದು ನನ್ನ ಪದವೀಧರರ ಮತದಾರರು. ಅವರ ಏನು ಒತ್ತಾಸೆ ಇದೆ, ಪತ್ರದ ಮೂಲಕ ನನಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಆ ಒಂದು ಕಾನ್ಫಿಡೆನ್ಸಿಂದನೇ ನಾನಿವತ್ತು ಈ ಚುನಾವಣೆಯಲ್ಲಿ ಎದುರಿಸ್ತಾ ಇದ್ದೇನೆ.